ಬಾಚಲ್ ಮೇಲೆ ನಡೆಯುವ ಅಕ್ರಮ ಮತ್ತು ಅನ್ಯಾಯವನ್ನು ನೋಡಿ ಮಹಾನ್ ತಪಸ್ವಿ ಹಾಗೂ ಯೋಗಿಗಳಾದ ಗುರು ಗೋರಖನಾಥರು ಅಪಾರ ವಿಷಾದಗೊಂಡರು. ಅವರು ತಮ್ಮ ಬಾಯಿಂದ ಇಂತೊಂದು ಮಹತ್ವಪೂರ್ಣ ಶಾಪದಂತಹ ವರದಾನವನ್ನು ನೀಡಿದರು. ನಾನು ನಿನಗೆ ಒಬ್ಬ ತೇಜಸ್ವಿ, ಶಕ್ತಿಶಾಲಿ ಮತ್ತು ಧರ್ಮನಿಷ್ಠ ಪುತ್ರನನ್ನು ನೀಡುವೆನು. ಅವನೇ ಮುಂದೆ ನಡೆದು ಕಾಚ್ನ ಇಬ್ಬರು ಪುತ್ರರನ್ನು ಸಂಹರಿಸುವನು. ಈ ಮಾತುಗಳನ್ನು ಕೇಳಿದ ಮಾತೆ ಬಾಚಲ್ ತಕ್ಷಣವೇ ಬಿಗುಮನಸ್ಸಿನಿಂದ ಗುರುಗಳ ಮುಂದೆ ವಿನಂತಿಸಿದರು. ಗುರುವೇ, ದಯಮಾಡಿ ಇಂತಹ ಹಿಂಸಾತ್ಮಕ ವರವನ್ನು ನೀಡಿಬೇಡಿ. ನೀವು ನಿನಗೆ ಇಬ್ಬರು ಬಾಳಿಗೆ ಮಗುವಿನ ಆಶೀರ್ವಾದ ನೀಡಿದರೆ ನನಗೆ ಯಾವುದೇ ವಿರೋಧವಿಲ್ಲ. ಆದರೆ ನಾನು ರಕ್ತಪಾತವನ್ನು ಬಯಸುವುದಿಲ್ಲ. ಆದರೆ ಗುರುಗೊಬ್ಬರ ಬಾಯಿಂದ ಬಿದ್ದ ಶಬ್ದಗಳು ನಿಶ್ಚಿತವಾದ ನಿಯತಿಗೆ ಒಳಪಟ್ಟಿದ್ದವು. ಆ ಮಾತು ಈಗ ತಿದ್ದಲಾಗದ ಸ್ಥಿತಿಗೆ ಬಂದಿತ್ತು. ಆದ್ದರಿಂದ ಅವರು ಆ ತೇಜಸ್ವಿ ಪುತ್ರನನ್ನು ಭೂಲೋಕದಲ್ಲಿ ಜನಿಸಲು ವ್ಯವಸ್ಥೆ ಮಾಡಲು ಪಾತಾಳಲೋಕಕ್ಕೆ ಪ್ರವೇಶಿಸಿದರು. ಅಲ್ಲಿ ನಾಗರಳು ಬಂಧಿಸಿದ ಪಾಂಡವರಾದ ಅರ್ಜುನನ ಪಡಪೌತ್ರ ರಾಜ ಜನ್ಮೇಜಯನ ಆತ್ಮೆಯನ್ನೇ ಗುರುಗಳು ಒಂದು ಗದೆಯಲ್ಲಿ ಲೂಕವಾಗಿ ಇರಿಸಿ ಭೂಲೋಕಕ್ಕೆ ಹಿಂದಿರುಗಿದರು. ನಾಗಗಳು ಈ ಘಟನೆ ನೋಡಿ ಆಶ್ಚರ್ಯಚಕಿತರಾದರು ಮತ್ತು ಗುರುಗಳನ್ನು ಹಿಂಬಾಲಿಸಲು ಪ್ರಾರಂಭಿಸಿದರು. ಆದರೆ ಸಾಕಷ್ಟು ದೂರ ಹೋಗಿದ ಮೇಲೆ ಬಹುಮಂದಿ ನಾಗರು ಕ್ಲಾಂತರಗೊಂಡು ಪಾತಾಳಲೋಕಕ್ಕೆ ಹಿಂದಿರುಗಿದರು. ಆದರೆ ಒಬ್ಬ ಮಾತ್ರ ಗುರುಗಳ ಹಿಂಬಾಲನೆಯನ್ನು ನಿಲ್ಲಿಸಲಿಲ್ಲ. ಅವನು ಅಂದರೆ ತಕ್ಷಕನಾಗ. ತಕ್ಷಕನಾಗನು ಭೂಲೋಕಕ್ಕೂ ಬಂದು ಗುರುಗೋರಖನಾಥರ ಕೈಯಿಂದ ಗದೆಯನ್ನು ಕಸಿದುಕೊಂಡು ಓಡಲು ಪ್ರಾರಂಭಿಸಿದನು. ಮುಂದಿನ ಭಾಗವನ್ನು ನೋಡಲು ಈ ಬಟನ್ ಒತ್ತಿ ಮತ್ತು ಭೋಲೆನಾಥನ ನಿಜವಾದ ಭಕ್ತರೆಂದು ಕಾಮೆಂಟ್ನಲ್ಲಿ ಜೈ ಗುರು ಗೋರಖನಾಥ ಎಂದು ಬರೆಯಿರಿ.